ಒಂದು ಹೆಣ್ಣು ಮಗು ಹುಟ್ಟಿತು, ಹೆಣ್ಮಗು ಹುಟ್ಟಿದ ತಕ್ಷಣ ಅವ 50 ಸಾಗುವಾನಿ ಗಿಡ ಹಾಕಿದ್ರೆ ಹೆಣ್ಣಿನ ಮದುವೆ ಮಾಡುವಾಗ ಮದುವೆ ಹಣ ಹುಡ್ಕಕ್ಕೆ ಹೋಗೋದು ಬೇಡ.
ಹಾ
ಇದು ಒಂದು ರೀತಿ ಪೊಟ್ಯಾಶ್ ಇದ್ದಾಗೆ, ಬ್ಯಾಂಕಿನ ದುಡ್ಡು ಇಟ್ಟರೆ ಇನ್ನು ಏನೇನು ಆದಾಯ ತೆರಿಗೆ ಅವ್ರು ಬತ್ರು, ಅವ್ರು ಬತ್ರು, ಇವ್ರು ಬತ್ರು, ಚಿನ್ನ ಇಟ್ಟರು ಕದ್ಕೊಂಡು ಹೋತ್ರು. ನಾವು ಬಹಳ ಮಡಿಯುವಂಥ ಬ್ರಾಹ್ಮಣ ಅಲ್ಲ.
ಹಾ, ಮಳೆಗಾಲದಲ್ಲಿ ಫ್ರೀ ಕೊಡ್ತಾರ.
ಮಳೆಗಾಲದಲ್ಲಿ ಫ್ರೀಯಾಗಿ ಕೊಡ್ತಾರೆ, ಅವ್ರಿಗೆ ಹಾಕ್ಲಿಕ್ಕೆ ಜಾಗ ಇರೋದಿಲ್ಲ.
ಹಾ ಹಾ,
ಬೇಸಿಗೆಗಾಲದಲ್ಲಿ 500 ರೂಪಾಯಿ ತಗೊಳ್ತಾರೆ.
ರೈತನಿಗೆ ಬೇರೆ ಬೇರೆ ಮೂಲದ ಆದಾಯ ಅಂದ್ರೆ ನಿಮ್ ಪ್ರಕಾರ ಹೆಂಗೆ ಅದು?
ನಮ್ಮ ಪ್ರಕಾರ ಅಂದರೆ ರೈತನಿಗೆ ದಿನದ ಆದಾಯ, ಈ ತಿಂಗಳ ಆದಾಯ, 3 ತಿಂಗಳ ಆದಾಯ, 6 ತಿಂಗಳ ಆದಾಯ, ವರ್ಷದ ಆದಾಯ, ಬಹು ವರ್ಷದ ಆದಾಯ, 30 ವರ್ಷದ ಆದಾಯ
ಹಾ, ಈ ರೀತಿ ಪ್ರತಿ ರೈತರಿಗೂ ಇರ್ಬೇಕು.
ಇರಬೇಕು. ನನ್ನ ಹೆಸರು ರಾಮಚಂದ್ರ ಭಟ್ ಅಂತ, ನನ್ನ ಹೆಂಡತಿ ಹೆಸರು ಯಶೋಧ ಭಟ್ ಅಂತ. 80 ಭಾಗ ನಾವು ನಮ್ಮ ಮನೆಯಲ್ಲೂ ರಾಸಾಯನಿಕ ಬಳಕೆಗೆ ನಿಷೇಧ ಇದೆ.
ಹ್ಮ್ ಹ್ಮ್
ಕಂಡು ಕಂಡ ಸೊಪ್ಪನ್ನೆಲ್ಲ ತರಲಿಕ್ಕೆ ಇಷ್ಟ ಇಲ್ಲ. ನಮ್ಮ ಹೆಂಡತಿ ಶಾಂಪು ಹಾಕ್ಲಿಕ್ಕೂ ನಾವು ಬಿಡುವುದಿಲ್ಲ ಕೆಲವು ಸರಿಗೆ.
<laughs>
ಮೈಸೂರು ಸ್ಯಾಂಡಲ್ ಹಾಕಿ ಸೀಗೆ ಪುಡಿಯೇ ಹಾಕಂತ ಒಂದು ಹೇಳೋದು.
ಓಕೆ, ನೀವ್ ಹೇಳೋದು, ಅವ್ರು ನಿಮಗೆ ಹೇಳಲಿಲ್ಲ
ಹೌದು, ಅವ್ರು ನಮ್ಗೆ ನಾ ಸೋಪ್ ಹಾಕೋದಿಲ್ಲ.
ಅಲ್ಲ, ಅವ್ರದ್ದು ಕೂದ್ಲಿತ್ತು, ನಿಮ್ದೆಲ್ಲ ಹೋಯ್ತಲ್ಲ ಮಾರ್ರೆ.
ಕೂದಲು ಇಲ್ಲದೆ ಇದ್ದರೂ ನನಗೂ ಅವಳಿಗೂ ಕೆಲವು ವಿಷಯದಲ್ಲಿ ಬಹಳ ವ್ಯತ್ಯಾಸಗಳಿದೆ.
ಹಾ, ಓಕೆ
ನಾನು ಸೋಪ್ ಇಲ್ಲದೆ ಸ್ನಾನ ಮಾಡುವ, ಅವಳು ಸೋಪೇ ಬೇಕನ್ನೋದು.
ಓಕೆ,
ನಾನು ಸೆಗಣಿ ಹಾಕಿ ಸ್ನಾನ ಮಾಡಿದ್ರೆ ನನ್ನ ಮೈ ಶುದ್ಧ ಆತಂತ ನಾನು ಎಣಿಸೋನು.
ಹಾ ಹಾ,
ಹಾಗೆ ನೋಡಿ, ಇಲ್ಲಿ ಒಂದಷ್ಟು ಸಾಗುವಾನಿ ಗಿಡ ಇದೆ, ಹೆಬ್ಬೆಲ್ಸಿನ ಗಿಡ ಇದೆ, ಹಲಸಿನ ಗಿಡ ಇದೆ, ಇವೆಲ್ಲ ಹಾಕಿರ್ತೇನೆ. ಇವೆಲ್ಲ ದೀರ್ಘಾವಧಿ ಬೆಳೆಗಳು, 25-30 ವರ್ಷದ ನಂತರ ಸಿಗುವುದು.
ಹೌದು, ಹಾ,
ಅದನ್ನು ನಾನು ತೋಟವಾಗಿ ಮಾಡಿದ್ದೇನೆ.
ಹ್ಮ್
ಅದ್ರ ಮಧ್ಯೆ ಅದಕ್ಕೆ ಇನ್ನೊಂದು 2 ವರ್ಷ ಹೋದ್ಮೇಲೆ ಕಾಳುಮೆಣಸು ಹಾಕ್ತೇನೆ. ಒಂದಷ್ಟು ಕಾಳುಮೆಣಸಿನ ಉತ್ಪಾದನೆಯೂ ಬರುತ್ತೆ, ಮರು ಬೆಳೆಯುತ್ತೆ.
ಹ್ಮ್, ಹೌದು,
ಇದು ದೀರ್ಘಾವಧಿ ಬೆಳೆ, ಖಾಲಿ ಜಾಗದಲ್ಲಿ ಮಾಡುವಂಥ. ಇದಕ್ಕೆ ನಾನು ನೀರು ಮತ್ತು ಗೊಬ್ಬರವನ್ನು ಕೊಡ್ತೇನೆ.
ಹ್ಮ್ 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 ಹ್ಮ್.
ಇದಕ್ಕೆ ಬರೇ ಕಾಡು ಬೆಳೆ ಅಂತ ಕಾಣ್ತಾ ಇಲ್ಲ. ಅದಕ್ಕೆ ಸ್ಪ್ರಿಂಕ್ಲರ್ ಹಾಕಿರ್ತೇನೆ, ನೀರು ಕೊಡ್ತೇನೆ, ಗೊಬ್ಬರ ಕೊಡ್ತೇನೆ, ಅದು ಆಗತ್ತೆ.
ಸೊ ಒಟ್ನಲ್ಲಿ ಒಂದು ದೀರ್ಘಾವಧಿಯ ಆದಾಯ ಅಂತ ಹೇಳ್ಬೋದು.
ದೀರ್ಘಾವಧಿ. ರೈತನಿಗೆ ಬೇರೆ ಬೇರೆ ಆದಾಯದ ಮೂಲಕ ಹೋದಲ್ಲಿ ಇದು ದೀರ್ಘಾವಧಿ ಆದಾಯ.
ರೈತನಿಗೆ ಬೇರೆ ಬೇರೆ ಮೂಲದ ಆದಾಯ ಅಂದ್ರೆ ನಿಮ್ ಪ್ರಕಾರ ಹೆಂಗೆ ಅದು?
ನಮ್ಮ ಪ್ರಕಾರ ಅಂದರೆ ರೈತನಿಗೆ ದಿನದ ಆದಾಯ, ಈ ತಿಂಗಳ ಆದಾಯ, 3 ತಿಂಗಳ ಆದಾಯ, 6 ತಿಂಗಳ ಆದಾಯ, ವರ್ಷದ ಆದಾಯ, ಬಹು ವರ್ಷದ ಆದಾಯ, 30 ವರ್ಷದ ಆದಾಯ
ಹಾ, ಈ ರೀತಿ ಪ್ರತಿ ರೈತರಿಗೂ ಇರ್ಬೇಕು.
ಇರ್ಬೇಕು. ದಿನದ ಆದಾಯ ಅಂದರೆ ಒಂದು 30,000 ರೂಪಾಯಿ ಕೊಟ್ಟು ದನ ತಂದರೆ ಮರು ದಿವಸವೇ 100 ರೂಪಾಯಿ ಸಿಗುತ್ತೆ.
ಹಾ,
ಮರುದಿನ ಬೆಳಿಗ್ಗೆ ಹಾಲು ಡೈರಿಗೆ ಹಾಕಿದ ತಕ್ಷಣ ದುಡ್ಡು ಸಿಗುತ್ತೆ.
ಓಕೆ,
ಒಂದು ನೀವು ಹರುವೆ ತರಕಾರಿಗೆ ಇದು ಸೊಪ್ಪುಗಳು ಇದನ್ನೆಲ್ಲ ಬೆಳೆದ್ರೆ 20 ದಿವಸಕ್ಕೆ ಆದಾಯ ಬರುತ್ತೆ.
ಸೊಪ್ಪುಗಳು, ಹಾ ಹಾ, ಹ್ಮ್
ಸೌತೆ ನೆಟ್ಟರು 3 ತಿಂಗಳು ಇವತ್ತು. ಆಮೇಲೆ ಇನ್ನು ಅಡಿಕೆ ತೆಂಗು ವರ್ಷದಲ್ಲಿ 2-3 ಸರಿ ಬರುತ್ತೆ.
ಹ್ಮ್ ಹ್ಮ್
ಕಬ್ಬು ಭತ್ತ ಹಾಕಿದ್ರೆ ವರ್ಷದಲ್ಲಿ ಒಂದು ಸರಿ ಬರುತ್ತೆ.
ಹ್ಮ್
ಸಾಗವಾನಿ ಹಲಸು ಹೆಬ್ಬೆಲ್ಸು ಹಾಕಿದ್ರೆ 30 ವರ್ಷದ ನಂತರ ಪೆನ್ಷನ್ ಬರುತ್ತೆ. ವರ್ಷಕ್ಕೆ 2 ಮರ ಕಡಿದ್ರೆ 2 ಲಕ್ಷ
2 ಲಕ್ಷ ಬರುತ್ತೆ.
ಬರುತ್ತೆ. ಬದಿ ಮೇಲೆ ಹಾಕಿದ್ವಿ ಮೊದಲೇ 30 ವರ್ಷ ಮೊದಲೇ ಚಿಂತನೆ ಮಾಡಿರ್ಕೊ.
ಹೌದು
30 ವರ್ಷ ಮೊದಲೇ ಚಿಂತನೆ ಮಾಡಿರ್ಕು.
ಹೌದು.
ನಾನೀಗ ಹಾಕಿದ ಮರ ನಾವು ಮನೆ ಕಟ್ಟಲಿಕ್ಕೆ ಉಪಯೋಗಿಸಿದ್ದೇನೆ, ಮರ ಮಾರಾಟ ಮಾಡಲಿಕ್ಕೂ ನನ್ನ ಹತ್ರ ಇದು ಸಾಕಷ್ಟು ಮರ ಇದೆ. ಈಗಲೂ ಮತ್ತು ಇಲ್ಲೊಂದು 50-60 ಗಿಡ ಹಾಕಿದ್ದೇನೆ. ಇದು ನನ್ನ ಮೊಮ್ಮಕ್ಕಳಿಗೆ ಪೆನ್ಷನ್ ಮಾಡಿ ಇಟ್ಟು ಹೋಗೋದು.
ಹ್ಮ್ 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 ಹೌದಾ?
ಹ್ಞೂ
ಅಂದ್ರೆ ಒಬ್ಬ ರೈತ ಆದಾಯದಲ್ಲಿ ಸ್ವಾವಲಂಬಿ
ಹಾಂ ಆಗಿರ್ಬೇಕು,
ಆಗ್ಲಿಕ್ಕೆ ಈ ರೀತಿ ಒಂದು ಮಾಡಿದ್ರೆ ಆಗತ್ತೆ.
ಮಾಡಿದ್ರೆ ಆಗುತ್ತೆ. ಒಂದು ಹೆಣ್ಣು ಮಗು ಹುಟ್ಟಿತು, ಹೆಣ್ಮಗು ಹುಟ್ಟಿದ ತಕ್ಷಣ ಅವ 50 ಸಾಗುವಾನಿ ಗಿಡ ಹಾಕಿದ್ರೆ ಹೆಣ್ಣಿನ ಮದುವೆ ಮಾಡುವಾಗ ಮದುವೆ ಹಣ ಹುಡ್ಕಕ್ಕೆ ಹೋಗೋದು ಬೇಡ.
ಹಾ ಹೌದಾ?
ಬ್ಯಾಂಕಿನ ದುಡ್ಡು ಇಟ್ಟರೆ ಇನ್ನು ಏನೇನು ಆದಾಯ ತೆರಿಗೆ ಅವ್ರು ಬತ್ರು, ಅವ್ರು ಬತ್ರು, ಇವ್ರು ಬತ್ರು, ಚಿನ್ನ ಇಟ್ಟರೆ ಕದ್ಕೊಂಡು ಹೋತ್ರು.
ಹಾ
ಇದು ಸಾಗುವಾನಿ ಮರ ದೂರಿದ್ರು ಕಳ್ತ್ರೇನೋ, ಹತ್ತಿರದ್ರ ಕಳ್ತಾನ ಹತ್ತಿಲ್ಲ.
<laughs> ಅಲ್ಲ, ಜಾಗ ಇರ್ಬೇಕು ಮೊದ್ಲು.
ಜಾಗ ಇರ್ಬೇಕು, ಹೌದು.
<laughs> ಹಾ
ಯೋಚನೆ ಬೇಕು, ಯೋಚನೆ ಯೋಜನೆ ಮೊದಲು ರೈತ ಮಾಡ್ಕೊಂಡಿರ್ಬೇಕು ಪ್ರತಿದಿನ.
ಹೌದು. ಹಾ
ಪ್ರತಿದಿನ ನಾಳೆ ಏನು ಕೆಲಸ ಮಾಡ್ಕ, ಏನು ಆದಾಯ ಮಾಡ್ಕ ಚಿಂತನೆ ಮಾಡ್ತಾ ಹೋಯ್ಕು.
ಹೌದಾ?
ಹಾಂ ನೋಡಿ, ಇದು ಮಿಲ್ಬೂದಿ ಅಂತ ಕಪ್ಪು ಇದೆಯಲ್ಲ, ಇದು ಒಂದು ರೀತಿ ಪೊಟ್ಯಾಶ್ ಇದ್ದಾಗೆ.
ಹಾ, ಈ ನಮ್ಮಲ್ಲಿ ಉಮಿ ಅಂತ ಕರೀತಾರೆ.
ಆ ಉಮಿ ಇದನ್ನು ಸುಟ್ಟದ್ದು, ಇದು ಸುಟ್ಟದ್ದು ಸುಟ್ಟದ್ದು ಬೂದಿ.
ಉಮಿ ಅಲ್ಲ, ಇದು ಸುಟ್ಟದ್ದು. ಹಾ
ಇದು ಪೊಟ್ಯಾಶ್ ಥರ ಇರುತ್ತೆ, ಬೇರು ಬೆಳೆಯುತ್ತೆ.
ಹ್ಮ್ ಹ್ಮ್
ಇದು ಗಿಡಕ್ಕೆ ಹಾಕಿದಾಗ ಹೆಚ್ಚು ಬೇರು ಬೆಳೆಯುತ್ತೆ, ಒಳ್ಳೆ ಗೊಬ್ಬರಕ್ಕೂ ಆಗುತ್ತೆ ಇದು. ಇದು ಇದು ಭತ್ತದ ಅಕ್ಕಿ ಮಾಡು ಮಿಲ್ನವರು ತಂದು ಕೊಡ್ತಾರೆ, ಅವರು ತಂದು ಕೊಡ್ತಾರೆ.
ಇದು ನಿಮಗೆ ಹೆಂಗೆ ಇದು ಭತ್ತದ ಇದ್ರಿಂದನಾ? ಹಾ ಹಾ ಹೆಂಗೆ ಇದು ಟನ್ನೇಜ್ ಲೆಕ್ಕನಾ ಅಥವಾ ಹೆಂಗಿದು?
ಇದು ಟೆಂಪ ಲೆಕ್ಕ ಮಳೆಗಾಲದಲ್ಲಿ ಫ್ರೀಯಾಗಿ ಕೊಡ್ತಾರೆ, ಅವ್ರಿಗೆ ಹಾಕ್ಲಿಕ್ಕೆ ಜಾಗ ಇರೋದಿಲ್ಲ.
ಹಾ, ಮಳೆಗಾಲದಲ್ಲಿ ಫ್ರೀ ಕೊಡ್ತಾರ? ಹಾ ಹಾ
ಬೇಸಿಗೆಗಾಲದಲ್ಲಿ 500 ರೂಪಾಯಿ ತಗೊಳ್ತಾರೆ ಒಂದು ದೊಡ್ಡ ಟಿಪ್ಪರಿಗೆ, ಒಂದು 2 ಟನ್ ಬರುತ್ತೆ.
ಒಂದ್ ಇದಕ್ಕೆ. ಹ್ಮ್ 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 ಹ್ಮ್
ಹಾಂ, ಇದು ಒಂದು ರೀತಿ ಗೊಬ್ಬರವೇ. ಇದಕ್ಕೆ ಸ್ವಲ್ಪ ನಾವು ಸೇರಿಸ್ಲಿಕ್ಕೆ ಮಾಡ್ಲಿಕ್ಕೆ 1000 ರೂಪಾಯಿ ಖರ್ಚಿದೆ ಒಂದು ಲೋಡಿಗೆ.
ಹಾ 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 ಹಾ
ಅದು ಸ್ವಲ್ಪ ಮುಚ್ಚಿಗೆ ಆಗುತ್ತೆ, ತಂಪು ಉಳಿಯುತ್ತೆ, ಬೇರು ಬೆಳೆಯುತ್ತೆ, ಹಾಗೆ
ತಂಪುಳಿಯುತ್ತೆ. ಹೌದು, ಒಂದೊಳ್ಳೆ ನಿಮಗೆ ಆಕ್ಟಿವ್ ಕಾರ್ಬನ್ ಕೂಡ ಸಿಗ್ತದೆ.
ಸಿಕ್ಕುತ್ತೆ. ಹೌದು ಹೌದು, ಇದು ಅನುಕೂಲವೇ ರೈತನಿಗೆ.
ಹಾ
ಜಾಗ ಇರ್ಕ, ಹಾಕೋ ಮನ್ಸು ಇರ್ಕ.
ಹಾ
ಸುಮ್ಮನೆ ರಾಶಿ ಹಾಕಿ ಇಟ್ಟರೆ ವಾತಾವರಣಕ್ಕೆ ಧೂಳು ಕೊಟ್ಟಂಗೆ ಆಗ್ತದೆ.
ವಾತಾವರಣಕ್ಕೆ ಧೂಳು ಕೊಟ್ಟಂಗೆ ಆಗತ್ತೆ.
ಹ್ಞೂ
ಸೊ ನಿಮ್ಮ ಹಿಂದೆ ಇದು ಪ್ಲಾಸ್ಟಿಕ್ ಜರಿಗಳ.
ಅದು ಆಗ ಪ್ಲಾಸ್ಟಿಕ್ ಹಸಿ ತ್ಯಾಜ್ಯದಿಂದ ಹೆಕ್ಕಿದ್ದೆ, ಅದನ್ನ 3 ವಾರಕ್ಕೊಂದ್ಸರಿ ಅವರೇ ವಾಪಸ್ ತಗೊಂಡು ಹೋಗ್ತಾರೆ.
ಹಾ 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 ಹಾ
ಅವ್ರದ್ದೇ ಲಾರಿ ಬರುತ್ತೆ, ಅವರೇ ತುಂಬ್ಕೊಂಡು ತಗೊಂಡು ಹೋಗ್ತಾರೆ.
ಅವರೇ ತುಂಬ್ಕೊಂಡು ತಗೊಂಡೋಗ್ತಾರೆ. ಅದಿಲ್ಲಿ ಸ್ಟಾಕ್ ಆಗಿದೆ ಈಗ.
ಹಾಂ, ಯಾಕಂದ್ರೆ ನಮ್ಗೂ ಅವ್ರಿಗೆ ಒಪ್ಪಂದವೇ ಹಾಗೆ, ಇಲ್ಲಾಂದ್ರೆ ನಾವು ತ್ಯಾಜ್ಯ ಇಸ್ಕೊಳ್ಳೋಕೆ ತಯಾರಿಲ್ಲ.
ಹಾ ಹಾ ಹೌದಾ?
ಹ್ಞೂ ಈ ರೀತಿ
ಇಲ್ಲೊಂದು ಬಯೋಡೈಜೆಸ್ಟರ್ ಇತ್ತ ಈಚೆಗೆ.
ಇಲ್ಲಿ ಇದು ತ್ಯಾಜ್ಯ ಕೊಳಿಸಿ ಗೊಬ್ಬರ ಮಾಡೋದು.
ಹಾ
ಇದು ನೋಡಿ, ಇದು ಒಂದು 5-6 ತಿಂಗಳು ಮೊದಲಿದು.
ಹಾ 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 ಹಾ
ಇದು ಒಳ್ಳೆ ಕಾಂಪೋಸ್ಟ್ ಗೊಬ್ಬರ ಆಗಿದೆ ಈಗ.
ಸೊ ಅಲ್ಲಿಂದ ಎರಡನೇ ಹಂತಕ್ಕೆ ಇಲ್ಲಿ ಬರುತ್ತೆ.
ಹ್ಞೂ ಇಲ್ಲಿ ಬರುತ್ತೆ.
ಹಾ
ಇದನ್ನ ಇಲ್ಲಿ ರಾಶಿ ಹಾಕಿ ಮುಚ್ಚಿಡ್ತೇವೆ. ನೋಡಿ, ಇದೀಗ ಕೊಳೆದಿದೆ. ಇದು ನೋಡಿ, ಇದು ಈ ರೀತಿ ಗೊಬ್ಬರ ಆಗಿದೆ.
ಹೂ ಹೂ ಹೂ
ಇದರಲ್ಲಿ ಇಂಥ ಸಣ್ಣ ಸಣ್ಣ ಚೂರು ಬಂದರೆ ಮತ್ತೆ ಹೆಕ್ಕಿ ತೆಗಿಬೇಕು ಈ ರೀತಿ.
ಹ್ಮ್ ಹ್ಮ್
ನೋಡಿ, ಇದ್ರಲ್ಲಿ ನೋಡಿ ಈ ರೀತಿ ಕೊಳೆದ ಗೊಬ್ಬರ ಆಗಿರುತ್ತೆ ಇದು.
ಹೌದು.
ಇದರೆಲ್ಲ ಒಂದೊಂದು ತೆಳು ಬಂದರೆ ಅದನ್ನ ಹೆಕ್ಕಿ ತೆಗಿಬೇಕು ಈ ರೀತಿ.
ಹ್ಮ್ ಹ್ಮ್
ಮತ್ತೆ ನೋಡಿ ಈ ಕಡೆ ನೋಡಿ, ಇಲಿ ಇದನ್ನು ಗೊಬ್ಬರ ತಂದು ಹೊರಗೆ ಕೊಟ್ಟಿದೆ ನೋಡಿ, ಪುಡಿ ಪುಡಿ ಮಾಡಿ.
ಇಲಿಯ?
ಇಲಿ ಇದು ಅದ್ರೊಳಗಿಂದ ಪುಡಿ ಮಾಡಿ ಹೊರ ತಂದು ಕೊಡುತ್ತೆ. ಅದರಲ್ಲಿರುವ ಎರೆಹುಳುಗಳನ್ನೆಲ್ಲ
ಎರೆಹುಳು ತಿನ್ನೋಕೆ ಅಂತೇಳಿ ಈಚೆ ಮಾಡಿಟ್ಟಿದ್ದ. ಓಕೆ, ಇದೊಂಥರ. ಬಟ್ ನನಗೆ ನಾನು ಹಿಂಗೆ ಕೇಳುದು, ಈಗ ನೀವು ಅದೊಂದು ಒಂದು 50 ಮೀಟರ್ ಆಚೆಗಿತ್ತು, ಇದೊಂದು 50 ಮೀಟರ್ ಈಚೆಗಿತ್ತು.
ಇದೆಲ್ಲ JCB JCB ಆಚೆ ಈಚೆ ಮಾನವ ಕೆಲಸ ಮಾಡೋದಿಲ್ಲ, ಯಂತ್ರ.
JCB ಅಲ್ಲೇ ಕೆಲಸ ಮಾಡೋದು, ಮಾನವ ಎಲ್ಲ ಕೆಲಸ ಮಾಡ್ಕೊಂಡು ಇರೋಕ್ಕಾಗೋದಿಲ್ಲ.
ಅದ್ರ ಅಲ್ಪ ಸ್ವಲ್ಪ ಖರ್ಚು ಅವ್ರು ಕೊಡ್ಕು, ತ್ಯಾಜ್ಯ ತಂದು ಕೊಟ್ಟವ್ರು.
ಯಾರು? ಓಹೋ, ಅವ್ರು ಕೊಟ್ಕೊಂಡು ಮಾಡಕ್ಕ.
ಹೌದು, ಅವ್ರ ಹತ್ರ ಕೇಳುದೇ, ಇಲ್ಲಾಂದ್ರೆ ಇಲ್ಲ.
ಹಾ ಹಾ
ತ್ಯಾಜ್ಯ ತಂದವರೇ ಸ್ವಲ್ಪ ಖರ್ಚು ಕೊಡ್ಕು, JCB ಕೆಲಸ ಎಲ್ಲ ಅವರೇ ಕೊಡ್ಕು.
ಸರಿ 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 ಸರಿ.
ಆ ರೀತಿ.
ಸೊ ಒಟ್ನಲ್ಲಿ ಈ ರೀತಿನೂ ಗೊಬ್ಬರವನ್ನ ನಾವು ಮಾಡಬಹುದು.
ಹೌದು, ಸಾವಯವ ಕೃಷಿ ಗೊಬ್ಬರ ಇದ್ರೆ ಮಾತ್ರ ಗೊಬ್ಬರ ಕೃಷಿ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ.
ಇಲ್ಲ ಅಂದ್ರೆ ಇಲ್ಲ. ಹಾ ಹೌದು. ಇಲ್ಲಿ ಇದು ಗುಂಬಳ ಬಿಟ್ಟಿತ್ತು ಕಾಣಿ.
ಗುಂಬಳ ಇದು ನಾವು ಬೇರೆ ತೋಟದಲ್ಲೆಲ್ಲ ಬೆಳೆಸಿ ಜಿಂಕೆ ತಿನ್ನುತ್ತೆ.
ಇಲ್ಲಿತ್ತು ಇಲ್ಲಿತ್ತು ಒಳ್ಳೆ.
ಇದು ಮರ ಕಪ್ಸಿ ಬಿಡುದು, ಇದು ಮರಗುಂಬಳ ಅಂತ ಹೇಳ್ತಾರೆ ಬೀಳು.
ಮರಗುಂಬಳುವ ಹಾ
ಅಂದ್ರೆ ಆ ತಳಿಗೆ ಮರನ ಆಶ್ರಯಿಸುತ್ತೆ. 3 ಕೆಜಿಗಿಂತ ದೊಡ್ಡ ಕಾಯಿ ಆಗುದಿಲ್ಲ, ಅದಕ್ಕೆ ಆಗುದೇ 3 ಕೆಜಿ.
ಹಾ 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 ಓಕೆ,
ಅದೊಂದು ಮರದಲ್ಲಿ ಇರುತ್ತೆ, ಸುಮಾರು ವರ್ಷ ಪೂರ್ತಿ ದೀರ್ಘಾವಧಿ ಅದು.
ಎಂತ ಒಂದು ಅದ್ಭುತವಾದಂತಹ ಒಂದು ಕುಂಬಳಕಾಯಿ.
ಆಸರೆ ಅದು ಬೇರೆ ಮರ ಬೇಕು ಅದಕ್ಕೆ.
ಬಟ್ ನಮ್ಮಲ್ಲೆಲ್ಲ ಹೆಂಗೆ ಅಂದ್ರೆ ಕುಂಬಳ ತಿನ್ಬಾರ್ದು, ಕುಂಬಳ ಆವಾಗ್ಲೇ ತಿನ್ಬೇಕು, ಇವಾಗ್ಲೇ ತಿನ್ಬೇಕು.
ಹೌದೌದು, ಅದೆಲ್ಲ ಅದರ ಒಂದಷ್ಟು ಸಂಪ್ರದಾಯ ಇರುತ್ತೆ.
ಹೌದಾ?
ಅಂದ್ರೆ ಈ ನಮ್ ಕುಂದಾಪುರ ಕಡೆ, ಅದೇ ಮಂಗಳೂರು ಕಡೆ ಆದ್ರೆ ಮದುವೆ ದಿವಸ ಕುಂಬಳಕಾಯಿ ಹೋಳಿ ಮಾಡ್ತಾರೆ.
ಹೌದು.
ನಮ್ ಕುಂದಾಪುರ ಕಡೆ ವೈಕುಂಠ ಸಮಾರಾಧನೆ ಮಾತ್ರ ಮಾಡೋದು.
ವೈಕುಂಠ ಸಮಾರಾಧನೆಗೆ ನಾವು ತಿನ್ನಕ್ ಆಗುದಿಲ್ಲಲ್ಲ, ನಾವು ಹೋಗಿರ್ತೀವಲ್ಲ ಮೇಲೆ.
ಹೌದು, ಅಲ್ಲ ನಾವು ತಿನ್ಬೋದು ಅಂದ್ರೆ ನಮ್ಮಲ್ಲಿ
ಅಲ್ಲ, ಇದ್ದವ್ರು ತಿನ್ಬೋದು, ಹೋದವ್ರು ತಿನ್ಲಿಕ್ಕೆ ಆಗುದಿಲ್ಲ.
ಹೋದರ್ ತಿನ್ಕೋತಿಲ್ಲ. ಹೌದು, ಹೋದರ್ ತಿನ್ಕಿಲ್ಲ. ನಾವು ಬ್ರಾಹ್ಮಣರೇ ಹೆಚ್ಚು ಅದ್ರ ಬಗ್ಗೆ ಕಟ್ಟುಪಾಡು ಮಾಡೋದಿಲ್ಲ.
ಹಾ ಹೌದು. ಹಾ,
ತರಕಾರಿ ತಿನ್ನೋರಾದ್ರಿಂದ ವಾರದಲ್ಲಿ 2 ದಿವಸ ನಾವು ಗುಂಬಳಕಾಯಿ ತಿನ್ನತ್ತೆ.
ಗುಂಬಳದಲ್ಲಿ ಒಳ್ಳೆ ಪೋಷಕಾಂಶಗಳಿತ್ತು, ಅದು ಬ್ರಾಹ್ಮಣರು ಮಾತ್ರ ಅರ್ಥ ಮಾಡ್ಕೊಂಡದ್ದು, ಬೇರೆ ಯಾರು ಮಾಡ್ಕೊಳ್ಳಿಲ್ಲ.
ಪೋಷಕಾಂಶ ಇದೆ ಆದ್ರೆ. ಹೌದು ಹೌದು, ಗುಂಬಳ, ನುಗ್ಗೆಕಾಯಿ ಅದೆಲ್ಲ ಪೌಷ್ಟಿಕ ಆಹಾರ.
ಹಾ ಹೌದು.
ಮತ್ತೆ ನಮ್ಮಲ್ಲಿ 2 ದನ ಒಟ್ಟಿಗೆ ಕರು ಹಾಕಿದ್ದಾವೆ. ಒಂದು ದನದಿಂದ ಸುಮಾರು ಒಂದು 10ರಿಂದ 12 ಕೆಜಿ ಕಸ ಮತ್ತು ಹಾಳು ನೀರು ಅಂತ ತ್ಯಾಜ್ಯ ಬರುತ್ತೆ.
ಹಾ, ಇದು ಪ್ಲೆಸೆಂಟಾ.
ಹೌದು, ಅದನ್ನೆಲ್ಲ ದನ ಕರು ಹಾಕೋ ಯೋಚನೆ ಮಾಡಿ ಅದನ್ನು ದಾಸ್ತಾನು ಮಾಡ್ಲಿಕ್ಕೆ ಪೂರ್ವ ತಯಾರಿ ಮೊದಲೇ ಮಾಡಿರ್ಬೇಕು.
ಹಾ ಹ್ಮ್ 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 ಹ್ಮ್
ಅದನ್ನ ಈ ಒಂದು ಟ್ಯಾಂಕಿಗೆ ಹಾಕಿ, ಇದರಲ್ಲಿ 2 ದನದ ತ್ಯಾಜ್ಯ ಇದೆ.
ಹ್ಮ್
ಇದಕ್ಕೊಂದು
ಇದು 200 ಲೀಟರ್ ಬ್ಯಾರಲ್.
ಬ್ಯಾರಲ್, 200 ಲೀಟರ್ ಬ್ಯಾರಲ್ಲಿಗೆ ಅದನ್ನು ಹಾಕಿರ್ತೇನೆ.
ಹಾ ಹಾ
ಹಾಕಿ ಅದಕ್ಕೆ ಒಂದಷ್ಟು ಇದು ಹಾಕಿರ್ತೇನೆ, ಬೆಲ್ಲ, ಆಮೇಲೆ ಹುಳಿ ಮಜ್ಜಿಗೆ, ಆಮೇಲೆ ಆ ದನದ ಕರು ಹಾಕಿದ ದಿನದ ಹಾಲು ಇರುತ್ತಲ್ಲ, ಗಿಣ್ಣದ ಹಾಲು, ಕರು ಕುಡಿದು ಉಳಿದು ಇದಕ್ಕೆ ಹಾಕ್ತೇನೆ.
ಹಾ ಹಾ ಇದು ಗಿಣ್ಣದ ಹಾಲು. ಹಾ
ಪಪ್ಪಾಯಿ ಹಣ್ಣು ಒಂದಷ್ಟು ಹಾಕಿದ್ದೇನೆ.
ನಿಮ್ದಿಲ್ಲಿ ಬಂಗಾರದ ಹುಳ ಇಲ್ಲೇ ಇತ್ತ?
ಬಂಗಾರದ ಹುಳು ಆಗುತ್ತೆ, ಅದು ಮೇಲ್ಬದಿ ಕೋಳಿ ವಸ್ತು ಗಾಳಿ ಸೇರಿದಾಗ ಅದು ಉತ್ಪತ್ತಿ ಆಗ್ತವೆ.
ಹಾ ಹಾ.
ಇದನ್ನ ಒಂದು 2-3 ತಿಂಗಳು ಕೊಳಸಿದಾಗ ಇದೆಲ್ಲ ಕೊಳೆದು ಒಂದು ರೀತಿ ವಾಸನೆ ರಹಿತವಾದ ನೀರಾಗುತ್ತೆ.
ಹ್ಮ್ ಹ್ಮ್.
ಇದನ್ನ ನೀರು ಸೇರಿಸಿ ಸ್ಪ್ರೇ ಮಾಡ್ಬೋದು ತರಕಾರಿಗೆ ಅಥವಾ ಇನ್ನು ದ್ವಿದಳ ಧಾನ್ಯಕ್ಕೆ ಸ್ಪ್ರೇ ಮಾಡಿದ್ರೆ ತಕ್ಷಣ ಗೊತ್ತಾಗುತ್ತೆ.
ಹ್ಮ್ ಹ್ಮ್.
ಜೀವಾಮೃತಕ್ಕಿಂತ ಒಳ್ಳೇದಾಗತ್ತೆ. ಇಲ್ಲ ಅಂದ್ರೆ ನಾವು ಈ ಸ್ಪ್ರಿಂಕ್ಲರ್ ಹಾಕಿದಾಗ ತೋಟದ ಮಧ್ಯೆ ಇದು ಹಾಕಿದಾಗ ಒಳ್ಳೆ ಉತ್ತಮ ಗೊಬ್ಬರ, ಗೊಬ್ಬರ ಹಾಕ ಅಷ್ಟೇ.
ಒಳ್ಳೆ ಉತ್ತಮವಾದಂತ ಗೊಬ್ಬರ ಡೈಲ್ಯೂಟ್ ಮಾಡ್ಬಿಟ್ಟು ಹಾಕ್ಬೇಕನ್ಸುತ್ತೆ ಅಲ್ದಾ?
ತೆಂಗಿನ ಮರಕ್ಕಾದ್ರೆ ನೀವು 1 ಲೀಟ್ರ್ ಈಗ ಹಾಕಿ ಬಂದರೆ ನೀರು ಬಿಟ್ಟರೆ ಅದು ಕರ್ಗಿ ಹೋಗಿರುತ್ತೆ.
ಹಾ ಹಾ.
ತರಕಾರಿಗೆಲ್ಲ ನೇರ ನೀವು ನೇರ ಹಾಕ್ಲಿಕ್ಕಿಲ್ಲ.
ತರಕಾರಿಗೆಲ್ಲ ನೇರ ಹಾಕ್ಲಿಕ್ಕೆ ಆಗಲ್ಲ. ಹ್ಮ್ ಹ್ಮ್.
ಹಾಂ, ಇನ್ನು ಇದು ಈ ಅವಡೆ ದ್ವಿದಳ ಧಾನ್ಯ ಹಾಕತ್ತಲ್ಲ, ಇದಕ್ಕೆಲ್ಲ ಸಂಜೆ 4 ಗಂಟೆ ಹೊತ್ತಿಗೆ ಸ್ಪ್ರೇ ಮಾಡಿದರೆ ಭಾರಿ ಒಳ್ಳೇದು.
ಹ್ಮ್. ಭಾರಿ ಒಳ್ಳೇದು. ಕೀಟ ಬಾಧೆ ಕಮ್ಮಿ ಇರುತ್ತೆ,
ಒಂದು ಹೀಟು ಕಡಿಮೆ ಆಗುತ್ತೆ, ಅದನ್ನು ಹೀರ್ಕೊಂಡು ನಾಳೆಗೆ ಬೇಗ ಬೆಳೆಯುತ್ತೆ.
ಹ್ಮ್ ಹ್ಮ್. ಒಟ್ನಲ್ಲಿ
ಹ್ಞೂ
ಕಸ ಅನ್ನೋದು ವೀಕ್ಷಕರೇ ಸಣ್ಣದಾಗಿ ಸಿಗುತ್ತೆ.
ಹ್ಞೂ
ಹಿಂದೆ ಎಲ್ಲ ದನ ಸತ್ತಾಗ ಅಥವಾ ದನ ಕಸ ಬಿದ್ದಾಗ ಹೋಗ್ಬಿಟ್ಟು ಮುಚ್ಚ ಹಾಕುವಂಥದ್ದಿತ್ತು.
ಹ್ಞೂ ಹ್ಞೂ ಹೌದು
ಮುಚ್ಚ ಹಾಕ್ಬಿಟ್ಟು ಒಂದು ಕೆಲವೇ ಜಾಗದಲ್ಲಿ ಸೀಮಿತವಾಗಿ ಗೊಬ್ಬರ ಅದ್ರ ಮೇಲ್ಗಡೆ ಗಿಡ.
ಹೌದು. ಮತ್ತೆ ಇನ್ನು ಹಳೆ ಕಾಲದಲ್ಲಿ ಒಂದಿತ್ತು, ನಾವು ನಮ್ಮ ಪೂರ್ವಜ ಮತ್ತು ಗೊಬ್ಬರ ಗುಂಡಿಯಲ್ಲೇ ಹುಗಿತಿದ್ರು.
ಹಾ ಹಾ, ಗೊಬ್ಬರ ಗುಂಡಲ್ಲಿ ಹೋಗಿತ್ತಿದ್ರು.
ಗೊಬ್ಬರ ಗುಂಡಿಯಲ್ಲೇ ಮಧ್ಯೆ ತೆಗೆದು ಮುಚ್ಚಿಡ್ತಿದ್ರು.
ಹಾ, ಓಕೆ.
ಆಗ ಅದೇನೇನೋ ಸಂಸ್ಕರಣೆಯಾಗಿ ಆಗ್ತಿತ್ತು.
ಹಾ,
ಇಲ್ಲ ಅಂದ್ರೆ ಹಳೆ ಕಾಲದಲ್ಲಿ ದನ ಸತ್ರೆ ಆಳ ತೆಗೆದು ಗುಂಡಿ ತೆಗೆದು ನಟ್ಟು ಕಡೆಗೆ ಒಂದು ತೆಂಗಿನ ಗಿಡ ನೆಡು ಅಂತ ಹೇಳೋದು
ಹೌದೌದು. ಹಂಗಿದ್ದಾಗ ಏನಾಗ್ತಿತ್ತಂದ್ರೆ ಒಂದು ಗಿಡಕ್ಕೆ ಮಾತ್ರ ಸಿಕ್ತಿತ್ತದು.
ಸಿಕ್ತಿತ್ತು.
ಈಗ ಹಿಂಗ್ ಮಾಡಿದಾಗ ಎಲ್ಲಾ ಗಿಡಕ್ಕೂ ಒಂದು ಸೇರಿಸಿ ಸಿಗುತ್ತೆ.
ಸೇರಿಸಿ ಸಿಗುತ್ತೆ ಸಿಗುತ್ತೆ.
ಹಾ, ಸೊ ಕೆಲವು ಈ ಬೆಲ್ಲ ಗಿಲ್ಲ ಎಲ್ಲ ಹಾಕಿದಾಗ ಕೆಲವು ಸೂಕ್ಷ್ಮಾಣು ಜೀವಿಗಳು ಸ್ವಲ್ಪ ಜಾಸ್ತಿ ಆಗ್ತು.
ಇದು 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 ಆಗುತ್ತೆ. ಹೌದು, ಇದು ಒಳ್ಳೆ ಗೊಬ್ಬರ ಆಗುತ್ತೆ, ಗೊಬ್ಬರ ಆಗುತ್ತೆ.
ಹಾ, ಒಳ್ಳೆ ಗೊಬ್ಬರ ಆಗತ್ತೆ. ಹಾ,
ಇಂಥದನ್ನೆಲ್ಲ ಯೋಚನೆ ಮೊದಲೇ ಪೂರ್ವ ತಯಾರಿ ಬೇಕು.
ಹೌದು.
ರಾತ್ರಿ ನಿದ್ರೆ ಮಾಡುವಾಗ ಜೀವಸಾರ ಘಟಕಕ್ಕೆ ದನ ಕರು ಹಾಕಿದ ಹಾಳು ನೀರು ಕಸ ಎಲ್ಲ ಹೋದ್ರೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ, ಅಲ್ಲಿ ಕರಗುತ್ತೆ.
ಅಲ್ಲ, ಅಲ್ಲೂ ಕರಗುತ್ತದು. ಹಾ,
ಅದು ಇದು ಪ್ರತ್ಯೇಕ ಮಾಡ್ಕಾದ್ರೆ ಈ ರೀತಿ ಚಿಂತನೆ ಬೇಕು.
ಹೌದೌದು, ಪ್ರತ್ಯೇಕವಾಗಿ ಮಾಡಿದೀವಿ ಅನ್ನೋ ಒಂದು ಇದಕ್ಕೆ.
ಹಾಂ, ಇದಕ್ಕೆ ನಾವು ಸಾಧಾರಣ ಈಗ ಒಂದು 2 kg ಬೆಲ್ಲ ಹಾಕಿದ್ದೇನೆ, ಒಂದು 10 kg papaya ಹಣ್ಣು ಹಾಕಿದ್ದೇನೆ, ಆಮೇಲೆ ನಮ್ಮಲ್ಲಿರೋ ಹುಳಿ ಮಜ್ಜಿಗೆ ಹಾಕಿದ್ದೇನೆ.
ಹ್ಮ್ ಹ್ಮ್. ಪಪ್ಪಾಯ ಹಣ್ಣು, ಈ ಪಪ್ಪಾಯ ಹಣ್ಣು ಅದನ್ನೆಲ್ಲ ಹಾಕಿದ್ಮೇಲೆ ಮತ್ತೆ ಬೆಲ್ಲ ಹಾಕುವಂತ ಅವಶ್ಯಕತೆ ಇತ್ತ?
ಈ ನಮ್ಮಲ್ಲಿ ಎರಡು ಇತ್ತು ಹಾಕಿದ್ದೇನೆ, ಅದೇನು ಹೆಚ್ಚಾದ್ರೆ ಯಾವುದು ಕೆಟ್ಟಿದ್ದಿಲ್ಲ, ಯಾವುದೋ ಒಂದು ಹಾಕಿದ್ರೆ ಸಾಕಾಗುತ್ತೆ.
ಹಾ, ಓಕೆ. ಹೌದು ಹೌದು. ಹ್ಮ್.
ಹಾಗೆ ಆಮೇಲೆ ಇದು ದನದ ಕೆಟ್ಟ ಹಾಲು, ಇದು ಹಳನೀರು
ಗಿಣ್ಣು ಹಾಲು, ಗಿಣ್ಣು ಹಾಲು ಕೆಟ್ಟ ಹಾಲವ ಅಟ್ರೆ?
ಎಲ್ಲದನ್ನು ಹಾಕಿ ಕೊಡಿಸ್ತೇನೆ. ಅದು ಕೆಟ್ಟ ಹಾಲಲ್ಲ, ನಮ್ಮ ಕುಂದಾಪುರ ಭಾಷೆಯಲ್ಲಿ ಅದಕ್ಕೆ ಇಟ್ಟಿದ್ದಾರೆ, ಅದು ಅಮೃತ, ಅದು ಅಮೃತ.
ಓ ಹಾಗೆ.
ದನ ಕರು ಹಾಕಿ 1 ಗಂಟೆ ಒಳಗೆ ಅದಕ್ಕೆ ಕೊಡಲೇಬೇಕು ಕರುವಿಗೆ, ಒಂದೇ ಗಂಟೆ ಒಳಗೆ ಅದನ್ನು ಕುಡಿಸ್ಬೇಕು.
ಹೌದು ಹೌದು. ಹಾ,
ನೋಡಿ ನಮ್ಮಲ್ಲಿ ಆಗ ನೀವು ಚಿತ್ರೀಕರಣ ಮಾಡಿರ್ಬೋದು, ಕಪ್ಪು ಕರು ಇದೆ ಹಟ್ಟಿಯಲ್ಲಿ ನೋಡಿ, ಅದಕ್ಕೀಗ 3 ತಿಂಗಳಾದದ್ದು, 3 ತಿಂಗಳು ಆಗಲಿಲ್ಲ ಅದು ನಮ್ಮಲ್ಲಿ 11 ತಿಂಗಳು ಹಿಟ್ಟಿ ಬರುತ್ತೆ.
ಹೌದು, ಅಲ್ಲಿತ್ತು. ಹಾ, ಹೌದು. ಹಾ ಹಾ ಹಾ. ಅಲ್ಲ, ಕುಂದಾಪುರ ಭಾಷೆಯಲ್ಲಿ ಕೆಟ್ಟ ಹಾಲು ಅಂತಾರ.
ಹ್ಞೂ ಹಾ, ಕುಂದಾಪುರ ಭಾಷೆಯಲ್ಲಿ ಅದು ಯಾಕೋ ಪೂರ್ವಜರು ಮನುಷ್ಯರು ಕುಡಿಬಾರ್ದು, ಕರುಗೆ ಕೊಡ್ಲಿ ಅನ್ನೋ ಕಾರಣಕ್ಕೆ ಅದು ಕೆಟ್ಟ ಹಾಲು ಅಂತ ಹಂಗೆ ಇಟ್ಟಿರ್ಬೋದು.
ಕೆಟ್ಟ ಹಾಲು ಹಂಗಿಟ್ಟಿರ್ಬೋದು. ಹಾ, ಬಟ್ ಈಗೆಲ್ಲ ಗಿಣ್ಣ ಹಾಲು ನಮ್ಮ ಮಲೆನಾಡು ಭಾಗದಲ್ಲಿ ಹೌದು, ಆ ಕರು ಕೊಡೋದೇ ಇಲ್ಲ.
ಈಗ ಅದನ್ನು ಕರು ಕೊಡದೆ ಮಾರಾಟ ಮಾಡ್ತಾರೆ. ಹೌದು. ನಾವು ಕರಿ ಕೊಟ್ಟರು ಉಳಿದನ್ನ ಅದನ್ನೇನೋ ಒಂದು ಸೆಕೆ ಬಾಯಲ್ಲಿ ಅದಕ್ಕೊಂಚೂರು ಅಕ್ಕಿ ಹಿಟ್ಟು ಅಂತ ರವೆ ಸೇರಿಸಿ ಅದಕ್ಕೆ ಸಕ್ಕರೆ ಹಾಕಿ ಬೇಯಿಸಿ ಅದು ನಾವು ತಿಂತೇವೆ ಅದನ್ನು.
ನಾವೆಲ್ಲ ಕುಡಿದು ಖಾಲಿ. ಹಾ ಹಾ
ನಾವು ಬಹಳ ಮಡಿಯುವಂತ ಬ್ರಾಹ್ಮಣ ಅಲ್ಲ.
<laughs> ಓಕೆ, ಎಂತ ಮಾತು ಹೇಳಿದ್ರಿ ನೀವು. ಓಕೆ, ಇದು ಅದ್ಭುತವಾದಂತಹ ಒಂದು ಚಿಂತನೆ.
ಇದು ಗೋನಂದ ಜಲ ಅಂತ ಇದಕ್ಕೊಂದು ನಾಮಕರಣ ಮಾಡಿದ್ದಾರೆ ಯಾರೋ ರೈತರು.
ಹಾ ಹಾ ಹೊಸ ಹೊಸ ಪ್ರಯೋಗಗಳು.
ಪ್ರಯೋಗ.
ಹೊಸದಲ್ಲ, ಏನು ಅಂತೀವಲ್ಲ, ಏನು ಹಳೆ ಮದ್ಯ ಹೊಸ ಬಾಟ್ಲಿ.
ಹೌದು, ಅಷ್ಟೇ ಅಷ್ಟೇ. ಹಾಗೆ ಹಾಗೆ.
ಹಾಗೆ ನಮ್ಮ ಹಿರಿಯರು ಮಾಡ್ತಾ ಇದ್ರು, ಬಟ್ ಅವರು ಈ ಬ್ಯಾರಲ್ ಡ್ರಮ್ ಇಂಥವೆಲ್ಲ ಇಟ್ಕೊಂಡಿರ್ಲಿಲ್ಲ.
ಇಲ್ಲ, ಯಾರು ಅಷ್ಟೇ. ನಾವು ಅದನ್ನೆಲ್ಲ ಬಿಟ್ಟು ತಪ್ಪಾಗಿದೆ.
ಅಲ್ದಾ?
ಪೂರ್ವಜರು ಮಾಡಿದ್ ಸರಿ ಇತ್ತು.
ಹಾ ಹಾ
ನಾವು ಹೊಸ ಹೊಸ ಜೀವನಕ್ಕೆ ಬಂದು ಬಿಟ್ಟು ಬಹಳ ತಪ್ಪು ಮಾಡಿದ್ವಿ.
ಸಾವಯವ ಕೃಷಿ ಹೆಂಗೆ ಹೇಳಿ? ಅದೇನೋ ಅಂದ್ರಲ್ಲ, ಸಾವಯವ ಕೃಷಿ, ಸಾವಯವ ಕೃಷಿ ಏನಂದ್ರಲ್ಲ.
ಸಾವಯವ ಕೃಷಿ ಅಂತ ನಾವು ಮೊದಲು ಪ್ರಾರಂಭ ಮಾಡೋ ಹೊತ್ತಿಗೆ ನಮ್ಮ ಸಮಾಜ ನನ್ನನ್ನು ನಗಾಡ್ತಿದ್ರು, ಸಾವಯವ ಕೃಷಿ ಇದೆಲ್ಲ ಮಾಡ್ಕ ಯೂರಿಯಾ ಸುಫಲ್ ತಂದು ಹಾಕಿದ್ರೆ ಒಂದ್ಗಳಿಗೆನಾಗತ್ತೆ ಅಂತ ಹೇಳ್ತಿದ್ರೆ.
ಹಾ ಹಾ ಇದ್ಯಾವುದು ಇದು?
ಇದು ಪದಾರ್ಥ ಮಾಡ್ಲಿಕ್ಕೆ ಯೋಗ್ಯ ತಳಿ ಇದು ಶಾನ್ ಬಾಳೆ ಅಥವಾ ಪದಾರ್ಥ ಬಾಳೆ ಅಂತ ಹೇಳ್ತಾರೆ.
ಪದಾರ್ಥ ಮಾಡುವಂತಹ ಬಾಳೆ. ಸಾರ್ ಬಾಳೆ.
ಹಾ.
ಹಾ ಹಾ
ಇದು ಸಾಧಾರಣ 30-35 ಕೆಜಿ ಬರುತ್ತೆ.
ಹಾ ಹಾ
ಇದು ಈ ಕೆಜಿ 30 ರೂಪಾಯಿ ಹೋಗುತ್ತೆ ಇದು.